ಆರಾಮ ಮೇಡಮ್?
ಆರಾಮ್.
ಊಟ ತಿಂಡಿ ಎಲ್ಲ ಆಯ್ತು?
ಎಲ್ಲ ಆಯ್ತು.
ಯಾರಿಗೆ ವೋಟ್ ಮಾಡ್ತೀರಾ ಈಗ?
ನಾವು ಕೈಗೆ.
ಯಾಕೆ ಕೈ?
ಕೈ ಚಲೋ ಮಾಡೈತ್ರಿ.
ಏನ್ ಮಾಡಿದೆ ಚಲೋ?
ಹಾಂ, ಎರಡು ಸಾವಿರ ರೂಪಾಯಿ ಬಿಡತ್ತಾರು, ಲೈಟ್ ಬಿಲ್ ಫ್ರೀ.
ಬರೀ ಹೆಂಗಸರಿಗೆ ಎರಡು ಸಾವಿರ ರೂಪಾಯಿ ಸಿಕ್ಕಿದ್ದು ಸಾಕ?
ಹಾಂ, ಮತ್ತು ಲೈಟ್ ಬಸ್ ಫ್ರೀ.
Bus free.
ಅವ್ರಿಗೆ ಮೋದಿ ಏನು ಮಾಡಿದಾರೆ? ಏನೂ ಮಾಡಿಲ್ಲ ಅವ್ರ. ಅವ್ರ ಎಲ್ಲ ರೊಕ್ಕ ಕೊಡ್ತೀನಿ ಅಂದ್ರೆ ರೊಕ್ಕವೂ ಕೊಟ್ಟಿಲ್ಲ, ಏನೂ ಇಲ್ಲ, ಏನೂ ಮಾಡಿಲ್ಲ ಅವ್ರು. ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಜೀರೋ ಅಕೌಂಟ್ ಮಾಡಂದ್ರು, ಜೀರೋ ಅಕೌಂಟ್ ಮಾಡಿದ್ದು. ಜೀರೋ ಅಕೌಂಟ್ ಬರೀ ಐದುನೂರು ರೂಪಾಯಿ ಐದುನೂರು ರೂಪಾಯಿ ಎರಡು ಸಲ ಅಷ್ಟೇ ಬಿಟ್ಟಿದಾರೆ ಅವ್ರು. ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ.
ಏನು ಮಾಡಿ ಮೋದಿ ಅಂದ್ರೆ ಇಷ್ಟ ಇಲ್ಲ ನಿಮ್ಗೆ?
ನಮ್ಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಇಷ್ಟ ಇಲ್ಲ. ಸಿದ್ದರಾಮಯ್ಯ ಅಂದ್ರೆ?
ಸಿದ್ದರಾಮಯ್ಯ ಇಷ್ಟ ನಮಗೆ.
ಇಷ್ಟ.
ಇಷ್ಟ.
ಕಾಂಗ್ರೆಸ್ಗೆ?
ಹಾಂ, ಕಾಂಗ್ರೆಸ್ಗೆ ವೋಟ್.
ಇಲ್ಲಿ ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಅಂತ ನಿಂತಿದ್ದಾರೆ, ಗೊತ್ತಾ?
ಹಾಂ, ಗುರ್ತು ನಮ್ ಗೋಕಾಕ್ ಸಂಕೇಶ್ವರ್ ನಮ್.
ಹೌದಾ?
ಹಾಂ.
ಅವರಿಗೆ ವೋಟ್ ಮಾಡ್ತೀರಾ?
ಹಾಂ, ಅವರಿಗೆ ವೋಟ್ ಮಾಡೋರು, ಪ್ರಿಯಾಂಕಾ ವೋಟ್ ಮಾಡೋರು.
ಪ್ರಿಯಾಂಕಾ ವೋಟ್?
ಹಾಂ, ಪ್ರಿಯಾಂಕಾ.
ರಾಹುಲ್ ಗಾಂಧಿ ಬಗ್ಗೆ ಗೊತ್ತಾ ನಿಮ್ಗೆ?
ಹಾಂ, ರಾಹುಲ್ ಗಾಂಧಿಗೆ ವೋಟ್ ಮಾಡೋದು.
ಹೌದಾ?
ಹಾಂ.
Thank you. ನಿಮ್ಮ ಹೆಸರು?
ಫಾತಿಮಾ.
Thank you. Vote ಮಾಡ್ತೀರಾ ಸರ್?
ನಾವು ಕಾಂಗ್ರೆಸ್ ವೋಟ್ ಮಾಡ್ತೀವಿ.
ಯಾಕೆ ಕಾಂಗ್ರೆಸ್ ಸರ್?
ಕಾಂಗ್ರೆಸ್ ಅಂದ್ರೆ ಎಲ್ಲ ಅಭಿವೃದ್ಧಿ ಕೆಲಸ ಮಾಡಿದಾರೆ ಅವ್ರ, ಲೇಡೀಸ್.
ಗಂಡಸರಿಗೆ ಏನು ಕೊಟ್ಟಿಲ್ಲಲ್ಲ ಸರ್?
ಗಂಡಸರು ಕೊಟ್ಟರೆ ಹೆಂಗಸರು ಕೊಟ್ಟಿದ್ದಾರೆ. ಹೆಂಗಸರು ಕೊಟ್ರೆ ಗಂಡಸರ ಮನೆಗೆ ಹೋಗೋದೈತಿಲ್ಲ, ಏನು ಬೇರೆದವ್ರ ಮನೆಗೆ ಹೋಗೋದೈತ್ರಿ? ಹಾಂ, ಮಕ್ಕಳ ಮನೆ ಭವಿಷ್ಯ ನಡ್ಸಕದಾರ ಎಲ್ಲ ಗೊತ್ತ. ಗಂಡಸರು ಹೆಂಗಸರು ಕೊಟ್ರೆ ಹೆಂಗಸರು ಲೆಕ್ಕ ತೊಗೊಂಡು ಹೊರಗೆ ತಿರ್ಗಾಡಕದಾರ, ಏನಿಲ್ಲ.
ಇದ್ದವರಿಗೂ ಹಣ ಬರ್ತಿದೆ, ಇಲ್ದಿದ್ದವರಿಗೂ ಹಣ ಬರ್ತಿದೆ.
ಅದೆಲ್ಲ ಕಾಮನ್ ಇದೆ ಸರ್. ಇದ್ದವ್ರಿಗೆ ಬರೋದು, ಇಲ್ಲವ್ರಿಗೆ ಬರೋದು, ಅದೆಲ್ಲ ಕಾಮನ್ ಸೆನ್ಸ್ ಇದೆ. ಎಲ್ಲರಿಗೂ ಬರಬಹುದು ಅದು. ಅದಕ್ಕೆ ಹಂಗೆ ಇದೆ, ಇದ್ದವ್ರು ತಗೋಬಾರ್ದು ಅದು. ಇಲ್ದವ್ರಿಗೆ ಬರಬಾರ್ದು, ಇದ್ದವ್ರು ತಗೋಬಾರ್ದು.
ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಈಗ ಬರೀ ಕೊಡ್ತಾ ಇರೋದು ಐದು ಕೆಜಿ ಮಾತ್ರ.
ಐದು ಕೆಜಿ ಲೆಕ್ಕ ಕೊಡಕದಾರ ಸರ್.
ಐದು ಕೆಜಿ ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಮತ್ತೆ ಗೌರ್ಮೆಂಟ್ ಐದು ಕೆಜಿ ಲೆಕ್ಕ ಕೊಡಕತ್ತಿದಾರೆ ಸರ್ ಅವ್ರ.
ಅಲ್ಲ ಅಲ್ಲ ಸರ್, ಐದು ಕೆಜಿ ಹಣ ಹಾಕ್ತಿದ್ದಾರೆ, ಐದು ಕೆಜಿದು ಕೇಂದ್ರ ಸರ್ಕಾರದಿಂದ.
ಕೇಂದ್ರ ಸರ್ ಐದು ಕೆಜಿ ಲೆಕ್ಕ ಎಷ್ಟು ರೂಪಾಯಿ ಕೆಜಿಲಿ ಮಾರ್ತೀರ ಅವ್ರ? ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ, ಹದಿನೈದು ರೂಪಾಯಿ ಕೆಜಿಲಿ ಮಾರ್ತಾರೆ. ಮೂವತ್ತೈದು ರೂಪಾಯಿ ಕೆಜಿಲೆ ಗೌರ್ಮೆಂಟ್ ಲೆಕ್ಕ ಕೊಡಕೈತೆ. ಅದೇನು ಸ್ವೀಸ್ಕರ ಐತಲ್ಲ. ಭ್ರಷ್ಟಾಚಾರ ಮುಕ್ತ ಭಾರತ ಅಂತ ಬಿ ಜೆ ಪಿ ಅನ್ನೋದು ಭ್ರಷ್ಟಾಚಾರ ಯುಕ್ತ ಮಾಡಿದಾರ, ಭ್ರಷ್ಟಾಚಾರ ಮುಕ್ತ ಮಾಡಿದಿಲ್ಲ. ಕರಪ್ಷನ್ ಇದ್ದವ್ರನ್ನೆಲ್ಲ ಒಳಗೆ ತೊಗೊಂಡ ಗೌರ್ಮೆಂಟ್ನವ್ರ ಕರಪ್ಷನ್ ಇದ್ದವ್ರಿಗೆಲ್ಲ ಗೀತರ I T ಗಿಟಿ ಎಲ್ಲ ಕರಪ್ಷನ್ ಮಾಡಿ ಎಲ್ಲ ಗೌರ್ಮೆಂಟ್ ನಡ್ಸೋದು. ಅವ್ರು ಏನು ಮಾಡಿದಾರೆ ಅವ್ರು?
ಸರ್, ಒಂದ್ ಒಂದ್ ವಿಚಾರ, ಈಗ ಇಂಡಿಯಾ ಒಕ್ಕೂಟ ಅಂತ ಹೇಳಿದ್ರೆ ಕಾಂಗ್ರೆಸ್ ಕೇಂದ್ರದಲ್ಲಿ ಆಡಳಿತದಲ್ಲಿ ಬಂತು ಅನ್ಕೊಳ್ಳಿ, ಯಾರನ್ನ ಪ್ರಧಾನಿ ಮಾಡ್ತೀರಾ ಸರ್?
ಪ್ರಧಾನಿ ಅವ್ರಿಗೆ ಏನು ಏನು ಇಷ್ಟ ಆದ ಮಾಡಿದಾರ ಅವ್ರ, ಏನು ಸಜೆಷನ್ ಕರೆಕ್ಟ್ ಅದೇನು ಹೆಂಗೆ ಹೇಳಕ್ ಬರಂಗಿಲ್ಲ.
ರಾಹುಲ್ ಗಾಂಧಿ ಮಾಡ್ತೀರಾ ಕೇಳ್ತಿರೋದು. ಅಲ್ಲ ಸರ್, ಇಂಡಿಯಾ ಒಕ್ಕೂಟದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ, ನಾನಾಗ್ಬೇಕು ನಾನಾಗ್ಬೇಕು ಪ್ರಧಾನಿ ಅಂತ ಹೇಳಿ.
ಇಲ್ಲ, ನೀನು ಆ ಪೊಸಿಷನ್ ಬಂದಾಗ ಎಲ್ಲೇ ಅದೇ ಆಧಾರ್ಲ ಅವ್ರ ಬರೀ ಹೇಳಿ ಏನು ಆಗಂಗಿಲ್ಲ. ಖರೆ ಬೆಟರ್ ಕಾಂಗ್ರೆಸ್. ಯಾಕಂದ್ರೆ ನಮ್ಮ ನೆಮ್ಮದಿಯಿಂದ ಬದುಕು ಜ ನೆಮ್ಮದಿಯಿಂದ ಜನರಿಗೆ ಬದುಕು ಕೊಡೋದು ಪಕ್ಷ ಅಂದರೆ ಕಾಂಗ್ರೆಸ್, ಬಿ ಜೆ ಪಿ ಇಲ್ಲ. ಬಿ ಜೆ ಪಿ ಎಲ್ಲ ದೊಡ್ಡ ಪಕ್ಷಗಳ ಮಂದ್ಯದ ಕೆಲಸ ಐತಲ್ಲ, ಸಣ್ಣ ಮಂದ್ಯದ ಇಲ್ಲ. ಸಣ್ಣ ಮಂದಿ ಏನು ಮಾಡಿದಾರ ಅವ್ರ? ಏನು ಮಾಡಿಲ್ಲ ಅವ್ರು. ಸಣ್ಣ ಮಂದಿ ಸಣ್ಣ ಮಂದಿ ಎಲ್ಲ ದೊಡ್ಡ ದೊಡ್ಡ ಮಂದಿನ ಹಿಡಿದಾರು, ಕರಪ್ಷನ್ ಮಾಡಿದಾರು, ಭ್ರಷ್ಟಾಚಾರ ಮುಕ್ತ ಮಾಡಿದ್ರು. ಭ್ರಷ್ಟಾಚಾರ ಮುಕ್ತ ಮಾಡಿಲ್ಲ ಅವ್ರು, ಭ್ರಷ್ಟಾಚಾರ ಯುಕ್ತ ಮಾಡಿದ್ದಾರೆ. ಎಲ್ಲ ಕರಪ್ಷನ್ ಮಂದಿನೆಲ್ಲ ಒಳಗೆ ತೊಗೊಂಡು ಕಷ್ಟ. ನೀವು ಕರಪ್ಷನ್ ಮುಕ್ತ ಮುಕ್ತ ಅನ್ನಕದಿರಿ, I T ಗಿಟಿ ರೇಟ್ ಹಾಕಿದಾಗ ನೀವು ಕರಪ್ಷನ್ ಇದ್ದವ್ರಿಗೆ ಅವ್ರ ಮ್ಯಾಗ ಕೇಸ್ ಮಾಡ್ಬೇಕು. ನೀವು I T ಅವ್ರ ಮೇಲೆ ಅವ್ರನ್ನ ಯಾಕೆ ಒಳಗೆ ತೊಗೊಂಡು ಅವ್ರು ಕೇಸ್ ಮಾಡ್ತಾರ? ಅದು ಸರಿ ಇಲ್ಲ. ಅದ ಭ್ರಷ್ಟಾಚಾರ ಮುಕ್ತ ಮಾಡಾಕತ್ತಿಲ್ಲ ಅವ್ರು, ಭ್ರಷ್ಟಾಚಾರ ಯುಕ್ತ ಮಾಡಾಕದ್ರು.
Thank you.
ನಾವು ಓಟ್ ಹಾಕೋದು ಕಾಂಗ್ರೆಸ್ಗೆ.
ಕಾಂಗ್ರೆಸ್.
Okay sir.
ನಿಮ್ಮ ಹೆಸರು?
ಅಮರ್ ಶೇಷನ್.
ನಮಸ್ಕಾರ ರೀ ಸರ್.
ಈ ಸಲ ಬಿಜೆಪಿ, ಕಾಂಗ್ರೆಸ್ ಮತ್ತು ಪಕ್ಷೇತರ ಮೂರು ಮಂದಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡತ್ತಾರೆ. ಯಾರಿಗೆ ಓಟ್ ಹಾಕ್ತೀರಿ?
ಕಾಂಗ್ರೆಸ್ಗೆ ಹಾಕೋರ್ ನಾವು.
ಕಾಂಗ್ರೆಸ್ಗೆ ಯಾಕೆ ಹಾಕ್ತೀರಿ?
ಕಾಂಗ್ರೆಸ್ ನಮ್ಗೆ ನಮಗೆಲ್ಲ ಒಳ್ಳೇದು ಮಾಡೈತ್ರಿ.
ಏನೇನು ಮಾಡೈತ್ರಿ?
ಹಾಂ, ಪೈಲಾದಿಂದ ಕೈ ಕಾಂಗ್ರೆಸ್ ಐದ್ರಲಕ್ರಿ.
ಈಗ ಈಗ ಏನೇನು ಬಸ್ ಫ್ರೀ ಕೊಟ್ಟಿದಾರ ಮತ್ತು ಇದನ್ನ ಮಾಡಿದಾರ?
ಹ್ಞೂ ರೀ, ಗೃಹಲಕ್ಷ್ಮಿ ಅದು ಮಾಡಿದಾರೆ. ನಮಗೆ ನೀರು ಇಲ್ಲ ಇಲ್ಲ ನಮ್ಮ ಊರಾಗ ನೀರಿಲ್ಲ ಇದ್ದು ನೀರು ಅದು ಮಾಡಿ ಕೊಟ್ಟಾರ.
ಹಾಂ ಹಾಂ ಮತ್ತೆ ಏನೇನು ಮಾಡಿದಾರ?
ಮತ್ತು ಮತ್ತು ಏನ್ ಏನ್ರಿ ಜಿ ಒಳ್ಳೆ ಕೆಲಸ ಮಾಡದಾರ್ಲಕ್ರಿ.
ಹಾಂ ಹಾಂ ಎಲ್ಲ ಒಳ್ಳೆ ಕೆಲಸ ಮಾಡಿದಾರೆ.
ಹ್ಞೂ
ಅಂದರೆ ಮೋದಿ ಅವರ ಆಡಳಿತ, ಹತ್ತು ವರ್ಷದ ಆಡಳಿತ ನಿಮಗೇನು ತೃಪ್ತಿ ತಂದು ಕೊಟ್ಟೈತಿ ಇಲ್ರಿ?
ಅವರು ಮಾಡಿದಾರಲ್ಲಕ್ರಿ.
ಹಾಂ ಹಾಂ
ಅವರು ಅವರು ಮೋದಿಗಳು ಭೀ ಮಾಡಿದಾರು, ಇವರು ಮಾಡಿದಾರೆ.
ಹ್ಞೂ ಹ್ಞೂ ನಿಮ್ಮ ಹೆಸರು ರೀ?
ನಿಮ್ಮ ಹೆಸ್ರು ಹೇಳ್ರಿ.
ನನ್ನ ಹೆಸರು ರೇಣುಕಾ.
ನಮಸ್ಕಾರ ರೀ.
ನಮಸ್ಕಾರ.
ಈ ಸಲ ಮೂರು ಪಕ್ಷೇತರ ಅಂದ್ರೆ ತ್ರಿಕೋನ ಸ್ಪರ್ಧೆ ಚಿಕ್ಕೋಡಿ ಒಳಗೆ, ಬಿ ಜೆ ಪಿ ಕಾಂಗ್ರೆಸ್ ಪಕ್ಷೇತರ ಅಭ್ಯರ್ಥಿಗಳು, ಯಾರಿಗೆ ಓಟ್ ಹಾಕ್ ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ತೀರಿ?
ನಾವು ಕಾಂಗ್ರೆಸ್ ಕಾಂಗ್ರೆಸ್ಗೆ ಹಾಕೋರು. ನಾವು ಕಾಂಗ್ರೆಸ್ ನಮಗೆ ಎಲ್ಲದಕ್ಕೂ ಆಧಾರ ಮಾಡಿಕೊಟ್ಟಾರ ಅವ್ರು. ಬಡವ್ರ ಬಗ್ಗರಿಗೆಲ್ಲ ಆಧಾರ ಮಾಡಿಕೊಟ್ಟಾರ್ರಿ.
ಏನೇನು ಮಾಡಿಕೊಟ್ಟಿದ್ದಾರೆ? ಹ್ಞೂ
ಪ್ರತಿಯೊಂದು ಇದಕ್ಕೆಲ್ಲ ಆಧಾರ ಮಾಡಿಕೊಟ್ಟಾರ. ಆದ್ರೆ ನಡ್ಕಿನವ್ರು ಎಲ್ಲ ತಪ್ಪು ಮಾಡೋದು ಅದನ್ನು.
ಹ್ಞೂ ಹ್ಞೂ
ಆದ್ರೆ ಕಾಂಗ್ರೆಸ್ ಬಿಟ್ಟರೆ ಬೇರೆ ಯಾವ್ದಕ್ಕೆ ಇದು ಮಾಡಂಗಿಲ್ಲ, ನಂಬಂಗಿಲ್ಲ ರೀ ನಾವು.
ಹ್ಞೂ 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 ಅಂದ್ರೆ ಈಗ ಮೋದಿ ಅವರ ಆಡಳಿತ ನಿಮ್ಗೇನ ಏನು ತೃಪ್ತಿ?
ಐದು ಇದಿರ್ಬೋದು ರೀ, ಆದ್ರೆ ನಾವು ಅಷ್ಟು ಇದು ಮಾಡಂಗಿಲ್ಲ. ನಮಗೆಲ್ಲ ಕಾಂಗ್ರೆಸ್ಸೇ ಬೇಕು ರೀ.
ಹ್ಞೂ ಹ್ಞೂ
ಕಾಂಗ್ರೆಸ್ ಬಂದ್ರಂದ್ರೆ ನಮ್ಮ ಹಳ್ಳಿ ಒಳಗೆಲ್ಲ ಸುಧಾರಣೆ ಮಾಡ್ತಾರೆ ಅವ್ರು.
ಹ್ಞೂ
ನಮ್ಮ ಕಡೆ ಈಗ ಜಾಸ್ತಿ ಇರೋದು ಅದ ರೀ.
ನಿಮ್ಮ ಕಡೆ ಈಗ ರೋಡುಗಳು ಮತ್ತು ನೀರಿನ.
ಎಲ್ಲ ಎಲ್ಲ ರೀತಿಯಿಂದ ನೀರಾಗಲಿ, ಶಾಲೆ ಶಿಕ್ಷಣ ಆಗಲಿ, ಬಸ್ಸಿಗಾಗಲಿ, ಪ್ರತಿಯೊಂದು ಇದಕ್ಕೆಲ್ಲ ಅವ್ರು ಅದಾರ.
ಹ್ಞೂ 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 ಈಗ ನಿಮ್ಮ ಮತ ರೀ?
ಕಾಂಗ್ರೆಸ್.
ಓಕೆ, ನಿಮ್ಮ ಹೆಸರು?
ರಾಣಿ ರೀ.
ನಮಸ್ಕಾರ ಕರ.
ನಮಸ್ಕಾರ ಸರ್.
ಈ ಸಲ ಮೂರು ಜನ ತ್ರಿಕೋನ ಸ್ಪರ್ಧೆ ಚಿಕ್ಕೋಡಿ ಲೋಕಸಭಾ ಏನು ಕ್ಷೇತ್ರದಲ್ಲಿ, ಒಂದು ಕಾಂಗ್ರೆಸ್, ಒಂದು ಬಿ ಜೆ ಪಿ, ಒಂದು ಪಕ್ಷೇತರ. ನಿಮ್ಮ ಮತ ಯಾರಿಗೆ ಹಾಕ್ತೀರಿ?
ಶಂಭು ಕಲ್ಲೋಳ್ಕರ್ ಅವ್ರು.
ಶಂಭು ಕಲ್ಲೋಳ್ಕರ್ಗೆ ಯಾಕೆ ಹಾಕ್ತೀರಿ?
ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ
ಎಜುಕೇಟೆಡ್ ಮನುಷ್ಯ ರೀ ಸರ್.
ಎಜುಕೇಟೆಡ್ ಮನ್ಸ್.
ಹೌದ್ರಿ. ಹಾಂ, ಮತ್ತೆ ಏನೇನು ಮಾಡಿದ್ದಾರೆ ಶಂಭು ಕಲ್ಲೋಳ್ಕರ್ ರೀ?
ಹಾಂ. ಅವ್ರು ತುಂಬ ಎಲ್ಲ ಜನರು ಒಳ್ಳೆ ಮಾಡಿದ್ದಾರೆ ಸರ್.
ಹ್ಞೂ
ತಮ್ಮ ವೃತ್ತಿಪರ ಜೀವನವನ್ನು ಬಿಟ್ಟು ಜನಸೇವೆಗಾಗಿ ಹೊರಗೆ ಬಂದಾರ ರೀ.
ಸರ್ ಸರ್ ಓಕೆ ಸರ್.
ಅವ್ರು ಮಾತಾಡಿ ಮಾತಾಡ್ರಿ.
ಮಾತಾ ಅವರು ಪಲ್ಲವಿ.
ತಮ್ಮ ಹೆಸರು ರೀ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.